ಬಿಹಾರಿನ ಮುಖ್ಯಮಂತ್ರಿ ನಿತೀಶ್ ಕುಮಾರಿಗೆ, ಮುಖ್ಯಮಂತ್ರಿ ನಿತೀಶ್ ಕುಮಾರಿಗೆ.
ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ಹಿಜಾಬ್ ಎಳೆದ ಪ್ರಕರಣ ನಿತೀಶ್ ಕುಮಾರ್ ವಿರುದ್ಧ ಕ್ರಮಕ್ಕೆ ಆಗ್ರಹ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ವಿರುದ್ಧ ಶಿವಮೊಗ್ಗ ಜಿಲ್ಲಾ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ವತಿಯಿಂದ ರಾಷ್ಟ್ರಪತಿಯನ್ನು ಆಗ್ರಹಿಸಿ ನಿತೀಶ್ ಕುಮಾರ್ ಮೇಲೆ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಯಿತು. ಆಯಿಷಾ ಮಹಿಳಾ ವೈದ್ಯರ ಪ್ರಮಾಣ ಪತ್ರ ವಿತರಿಸುವ ಅಧಿಕೃತ ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ವೇದಿಕೆಯಲ್ಲಿ ಮಹಿಳೆಯ ಧಾರ್ಮಿಕ ವಾಸ್ತವದ ಹಿಜಾಬನ್ನು ಕೈಯಿಂದ ಎಳೆದು ಅವಮಾನಿಸಿರುವ ಘಟನೆ ದೇಶಾದ್ಯಂತ ತೀವ್ರ ಆಕ್ರೋಶ, ಆತಂಕವನ್ನು ಉಂಟುಮಾಡಿದೆ ಎಂದು ಆಗ್ರಹಿಸಿ ಪ್ರತಿಭಟಿಸಲಾಯಿತು.
ತಾರೀಕು ಬುಧವಾರ
ಟರ್ನ್ ಮಾಡಿ ಗುರೂಜಿ.
ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತರ ವಿಭಾಗದ ನಾನು ಅಧ್ಯಕ್ಷ ಆಗಿದ್ದೀನಿ, ಸೈಯದ್ ವಾಹಿದ್ ಅಡ್ಡು. ನಾವು ಇವತ್ತು ಪ್ರತಿಭಟನೆ ಮಾಡೋದು ಕಾರಣ ಏನಂದ್ರೆ, ಈಗ NDA ಸರ್ಕಾರ ಬಂದ ಮೇಲೆ ಏನು NDA ಸರ್ಕಾರದಲ್ಲಿ ನಿತೀಶ್ ಕುಮಾರ್ ಪಾಲುದಾರಾಗಿದ್ದಾರೆ. ಈ ಹಿಂದೆ ಈ ರೀತಿ ಅವರು ಮಾತಾಡ್ತಾ ಇರ್ಲಿಲ್ಲ. NDA ಸರ್ಕಾರದಲ್ಲಿ ಮರ್ಜಾದ್ಮೇಲೆ ಅವ್ರು ಪದೇ ಪದೇ ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ, SC ST ಜನರಿಗೆ ಎಲ್ಲರಿಗೆ ಅವಮಾನ ಮಾಡೋದು ಅವ್ರದ್ದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಮೊನ್ನೆ ಇತ್ತೀಚೆಗೆ ಒಂದು ಮುಸ್ಲಿಂ ಮಹಿಳೆ ಡಾಕ್ಟರ್ ಅವರು, ಅವರಿಗೆ ಜಬರ್ದಸ್ತಿ ಕೈಯಿಂದ ನಕಾಬನ್ನು ಎಲ್ಲಿ ಹಾಕಿದ್ದಾರೆ, ಹಿಜಾಬ್ ತೆಗೆದು ಎಲ್ಲಿ ಹಾಕಿದ್ದಾರೆ. ಇವರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ಜನ ಅಧಿಕಾರ ಮುಖ್ಯಮಂತ್ರಿ ಆಗಿ ಕೊಟ್ಟಿದ್ದಾರೆ. ಅವ್ರಿಗೆ ಹಿಜಾಬ್ ತೆಗೆಯೋದು ಯಾರು ಯಾರಂತ ನಮಗೆ ಅರ್ಥ ಆಗ್ತಾ ಇಲ್ಲ. ಇವ್ರು ಯಾರನ್ನಾರ ಮಕ್ಕಳ ಮೇಲೆ, ಇವ್ರ ಮಗಳ ಮೇಲೆ ಯಾರನ್ನಾರ ವೇಲ್ಗಿಲ್ ಯಾರನ್ನಾರ ಹೇಳ್ಕೊಂಡು ಹಾಕಿದ್ರೆ ಏನಾಗುತ್ತೆ ಅವರಿಗೆ? ಕತೆ ಏನಾಗುತ್ತೆ? ಅವರು ಯಾವ ರೀತಿ ಬೇಜಾರಾಗದು? ಈ ಸಮಾಜಕ್ಕೆ ಇದು ಅವಮಾನ ಆಗಿದೆ. ಬರೇ ಮುಸ್ಲಿಂ ಸಮಾಜಕ್ಕಲ್ಲ, ಇದು ಇಡೀ ಮಹಿಳಾ ಸಮಾಜಕ್ಕೆ ಅವಮಾನ ಆಗಿದೆ, ಇಡೀ ದೇಶಕ್ಕೆ ಅವಮಾನ ಆಗಿದೆ. ನಮ್ಮ ಪ್ರಧಾನಮಂತ್ರಿ ಅವರು ವಿದೇಶಕ್ಕೆ ಹೋಗ್ತಾರೆ, ಮುಸ್ಲಿಂ ರಾಷ್ಟ್ರಗಳಲ್ಲಿ ನಾವು ಚೆನ್ನಾಗಿದ್ದೀವಿ, ಇಲ್ಲ ಬಹಳ ಆರೋಗ್ಯವಾಗಿದ್ದೀವಿ, ಬಹಳ ಚೆನ್ನಾಗಿದ್ದೀವಿ ಅಂತಾರೆ. ಇಲ್ಲಿ ನೋಡಿದ್ರೆ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಯಾರು ನೋಡ್ತಾ ಇಲ್ಲ. ಅದೊಂದು ಬಿಟ್ಬಿಟ್ಟು ಇವರು ವಿದೇಶ ತಿರುಗಾಡ್ಕೊಂಡು ನಾವು ಚೆನ್ನಾಗಿದ್ದೀವಿ, ನೋಡ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ ಅಂತ ಹೇಳೋದೇ ಮಾತಾಗಿದೆ. ಇದು ಪದೇ ಪದೇ ನಮ್ಮ ಎಲ್ಲ ಬಿಜೆಪಿ ಲೀಡರ್ ಹಿಡಿದು NDA leader ಎಲ್ಲ ಪದೇ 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 ಮಾತಾಡ್ತಾರೆ. ಬೆಳಗ್ಗೆ ಹತ್ರ ಬೆಳಗಿನ ಜಾವ ಆದ್ರೆ ಬರೇ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅದೇ ಕತೆ ಆಗ್ಬಿಟ್ಟು ಅಭಿವೃದ್ಧಿ ಬಗ್ಗೆ ಯಾರು ಗಮನ ಕೊಡ್ತಾ ಇಲ್ಲ. ಯಾವ ಬಿಜೆಪಿ ಲೀಡರ್ ಆಗ್ಲಿ, NDA leader ಆಗ್ಲಿ ಅಭಿವೃದ್ಧಿ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಬರೇ ಮಾತಾಡಿದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ, ಜನದ ದ್ವೇಷ ಬೀಜ ಉಂಟಾಗ್ತವೆ. ಈ ರಾಜಕೀಯ ಸರಿ ಇಲ್ಲ. ನಾವ್ ಹೇಳೋದೇನಂದ್ರೆ, ನಿತೀಶ್ ಕುಮಾರ್ ಅವರು ಏನು ಅವರು ಹಿಜಾಬ್ ತೆಗ್ದು ಹಾಕಿದ್ದಾರೆ, ಕೂಡಲೇ ಅವರು ಅವ್ರ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು. ಅಲ್ಲಾದ್ರೆ ಆ ಮಹಿಳೆಗೆ ಅವರು ವೈಯಕ್ತಿಕವಾಗಿ ಕ್ಷಮೆ ಕೇಳಬೇಕು, ನಿಮ್ ಕಡೆಯಿಂದ ತಪ್ಪಾಗಿದೆ ಅಂತ ಅಂದ್ರು. ರಾಷ್ಟ್ರಪತಿಗೆ ನಾವು ಮನವಿ ಕೊಡ್ತಾ ಇದೀವಿ ಇವತ್ತು. ರಾಷ್ಟ್ರಪತಿಗೆ ಮನವಿ ಕೊಡ್ತಾ ಇದ್ದೀವಿ, ವಜಾ ಮಾಡಿಸಿ ಮತ್ತೆ ಆ ಮಹಿಳೆಗೆ ಕ್ಷಮೆ ಕೇಳ್ಬೇಕಂತ ನಾನು ಕೂತ್ಕೊಂಡಿದ್ದೀನಿ. ಅವ್ರು ಇಷ್ಟ ಹಿರಿಯ ವಯಸ್ಸವರು, ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಮುಖ್ಯಮಂತ್ರಿಗೂ ರೆಸ್ಪೆಕ್ಟ್ ಕೊಡ್ತೀವಿ, ಅವ್ರಿಗೂ ರೆಸ್ಪೆಕ್ಟ್ ಕೊಡ್ತೀವಿ. ಈ ರೀತಿ ಮಹಿಳೆಯರಿಗೆ ಪದೇ ಪದೇ ಅವಮಾನ ಮಾಡೋದು ನಾವು ಸಹಿಸಲ್ಲ, ನಾವು ಸೈಯದ್ ವಾಹಿದ್.